ಎಚ್ ಡಿ ಕೋಟೆ ತಾಲೂಕು ಆಡಳಿತ ಸೌಧದ ಸಭಾಂಗಣದಲ್ಲಿ ಶಾಸಕರಾದ ಶ್ರೀ ಅನಿಲ್ ಚಿಕ್ಕಮಾದು ಅವರ ಅಧ್ಯಕ್ಷತೆಯಲ್ಲಿ ಅಧಿಕಾರಿಗಳು ಮತ್ತು ಸಮಾಜದ ಮುಖಂಡರೊಂದಿಗೆ ಪೂರ್ವಭಾವಿ ಸಭೆ ನಡೆಯಿತು. ಈ ಸಂದರ್ಭದಲ್ಲಿ ಸಮಾಜದ ಅಧ್ಯಕ್ಷರಾದ ಎಂಸಿ ದೊಡ್ಡನಾಯಕ್ ಮತ್ತು ಪುರದಕಟ್ಟೆ ಬಸವರಾಜ್ ಮಾತನಾಡಿ, ನಮ್ಮ ಸಮುದಾಯದ ವಾಲ್ಮೀಕಿ ಭವನದ ಕಾಮಗಾರಿ ಅಪೂರ್ಣವಾಗಿದ್ದು ಇದನ್ನು ಆದಷ್ಟು ಬೇಗ ಪೂರ್ಣಗೊಳಿಸಬೇಕು. ಜೊತೆಗೆ ಅಕ್ಟೋಬರ್ 7ರಂದು ವಾಲ್ಮೀಕಿ ಜಯಂತಿಯನ್ನು ರಾಜ್ಯ ಮಟ್ಟದ ಮಂತ್ರಿಗಳನ್ನು ಆಹ್ವಾನಿಸಿ ವಿಜೃಂಭಣೆಯಿಂದ ಆಚರಿಸಬೇಕು ಎಂದು ಮನವಿ ಮಾಡಿದರು. ಬಳಿಕ ಶಾಸಕ ಅನಿಲ್ ಚಿಕ್ಕಮಾದು ಮಾತನಾಡಿ, ಸಮಾಜದ ನಿರೀಕ್ಷೆಯಂತೆ ಮುಖ್ಯಮಂತ್ರಿಗಳನ್ನು ಭೇಟಿಯಾಗಿ ವಾಲ್ಮೀಕಿ ಭವನಕ್ಕೆ ಅಗತ್ಯವಿರುವ ಹಣವನ್ನು ಬಿಡುಗಡೆ ಮಾಡಿಸಿ ಕಾಮಗಾರಿಯನ್ನು ಶೀಘ್ರವಾಗಿ ಪೂರ್ಣಗೊಳಿಸುತ್ತೇನೆ. ಅಲ್ಲದೆ ವಾಲ್ಮೀಕಿ ಜಯಂತಿಯನ್ನು ಎಲ್ಲರ ಸಹಕಾರದೊಂದಿಗೆ ಅದ್ದೂರಿಯಾಗಿ ಆಚರಿಸೋಣ ಎಂದು ಭರವಸೆ ನೀಡಿದರು.
ಇವತ್ತು ಅನುದಾನ ಬಿಡುಗಡೆ ಆಗ್ತಿತ್ತು. ಅಲ್ಲಿ ಸ್ವಲ್ಪ ವ್ಯತ್ಯಾಸ, ಸ್ವಲ್ಪ ಗೊಂದಲ ಆಗೋ ಕಾರಣದಿಂದ ನಮಗೆ ಅನುದಾನ ಸ್ವಲ್ಪ ಕೋರ್ಟ್ ಅಲ್ಲಿ ಅದು ಕೇಸ್ ಇರೋ ಕಾರಣದಿಂದ ಯಾವುದೇ ರೀತಿ ಇಲ್ಲಿ ಅನುದಾನವನ್ನು ಕೋರ್ಟ್ ಪರ್ಮಿಷನ್ ಇಲ್ಲದೆ ಅದನ್ನ ಅನುದಾನವನ್ನ ಬಿಡುಗಡೆ ಮಾಡಂಗಿಲ್ಲ ಅಂತಲೂ ಕೂಡ ಅವ್ರು ಹೇಳಿದ್ರು. ಅದಾದ ನಂತರ ನಾವು ಮತ್ತೆ ಜಾರಕಿಹೊಳಿ ಸಾಹೇಬರು ಮತ್ತೆ ಹಲವಾರು ಶಾಸಕರುಗಳು ಹೋಗಿ ಮೊನ್ನೆ ಮುಖ್ಯಮಂತ್ರಿಗಳ ಹತ್ರ ಮನವಿ ಕೊಟ್ಟರು. ಏನು ಅದಾಗಿತ್ತು 84 ಕೋಟಿ 89 ಕೋಟಿ ಅದು ಹುಟ್ಟಿ ಈ ಸಮುದಾಯಕ್ಕೆ 200 ಕೋಟಿ ರೂಪಾಯಿ ಅನುದಾನವನ್ನ ಕೊಡಬೇಕು ಅಂತ ಮೊನ್ನೆ ಮುಖ್ಯಮಂತ್ರಿಗಳಿಗೆ ನಾವು ಬೆಳಗಾಮಲ್ಲಿ ಅಧಿವೇಶನ ನಡೆದಂತ ಸಂದರ್ಭದಲ್ಲೂ ಕೂಡ ಮನವಿ ಮಾಡಿದ್ರು. ಮತ್ತೆ ಮೊನ್ನೆ ಮುಖ್ಯಮಂತ್ರಿಗಳ ಹತ್ರ ಕಚೇರಿಗೆ ಹೋಗೋನು ಕೂಡ 200 ಕೋಟಿ ರೂಪಾಯಿ ಅನುದಾನವನ್ನ ತಾವು ಬಿಡುಗಡೆ ಮಾಡಿಕೊಡ್ಬೇಕು ಅಂತ ಮನವಿ ಸಲ್ಲಿಸಿದ ನಂತರ ಈಗ ಆಲ್ರೆಡಿ ಮೊನ್ನೆ ಕಳೆದ ತಿಂಗಳು SC ST ಮೀಟಿಂಗ್ನ ವಿಧಾನಸೌಧದಲ್ಲಿ ಮಾಡಿದ್ರು. ಅಲ್ಲೂ ಕೂಡ ಸಪರೇಟ್ ಆಗಿ, ಯಾಕಂದ್ರೆ ಇದು ಮುಖ್ಯಮಂತ್ರಿಗಳ ಹತ್ರನೇ ಈ ಖಾತೆ ಇರೋದ್ರಿಂದ, ಪರಿಶಿಷ್ಟ ಪಂಗಡದ ಖಾತೆ ಮತ್ತೆ ಸ್ಪೋರ್ಟ್ಸ್ ಖಾತೆ ಇರೋದ್ರಿಂದ ಅವ್ರಿಗೆ ನಾವು ಮನವಿ ಮಾಡಬೇಕಾಗಿರೋದ್ರಿಂದ ಈಗ ಆಲ್ರೆಡಿ ಮೀಟಿಂಗ್ ಕೂಡ 70 ಕೋಟಿ ರೂಪಾಯಿನ ಬಿಡುಗಡೆ ಮಾಡ್ತಕ್ಕಂಥ ಕೆಲಸವನ್ನ ಮಾಡಿದ್ದಾರೆ. ನಮ್ಮ HD ಕೋಟೆ ತಾಲೂಕಿಗೆ 2 ಕೋಟಿ ರೂಪಾಯಿ ವಾಲ್ಮೀಕಿ ಭವನಕ್ಕೆ ಅನುದಾನವನ್ನ ಇನ್ನೊಂದು 15 ದಿವಸದ ಒಳಗಡೆ ನಾನು ಈಗ ತಾನೇ ಕರೆ ಮಾಡಿ ನಮ್ಮ ರಾಜ್ಕುಮಾರ್ ಅಂತ ಟ್ರೈಬಲ್ ಡೈರೆಕ್ಟರ್ ಏನಿದ್ದಾರೆ ಅವ್ರಿಗೂ ಕೂಡ ನಾನು ಮಾತಾಡಿ ಹಲವಾರು ಬಾರಿ bengaluru ಹೋದಂತ ಸಂದರ್ಭದಲ್ಲಿ ನಾನು ಒಂದ್ಸತಿ ನಾನು ವಾಲ್ಮೀಕಿ ನಿಗಮಕ್ಕೆ ಹೋಗ್ಬಿಟ್ಟು ಬರ್ತೀನಿ. ಅಲ್ಲಿರ್ತಕ್ಕಂಥ ವಿಚಾರಗಳನ್ನ ತಿಳಿದುಕೊಂಡಾಗಿರ್ಬೋದು, ಎಕ್ಸ್ಟ್ರಾ ಅನುದಾನಗಳು ಬೇಕಾಗ್ಬೋದು, ಏನಾದ್ರು ಇದ್ರೆ ಬೇರೆ ತಾಲೂಕಲ್ಲಿ ಏನಾದ್ರು ಕಂಪ್ಲೀಟ್ ಆಗಿಲ್ಲ ಅಂದ್ರೆ ನಮ್ಮ ತಾಲೂಕಿಗೆ ಡೈವರ್ಟ್ ಮಾಡಕ್ಕೆ ಹೋದಾಗೆಲ್ಲ ತಿಂಗ್ಳಿಗೆ ಒಂದ್ಸತಿ ನಾನು ಕೂಡ ನಾನು ಭೇಟಿಯನ್ನ ಮಾಡ್ತೀನಿ. ಅಟ್ಲೀಸ್ಟ್ ಒಂದ್ 3 ಬಾರಿ 4 ಬಾರಿ ಏನಾದ್ರು ತಿಂಗಳು ನಾವು ಭೇಟಿ ಮಾಡ್ಕೊಂಡು ಬರ್ತೀನಿ. ಇನ್ನೊಂದು 15 ದಿವಸದಲ್ಲಿ ಅದನ್ನ ಬಿಡುಗಡೆ ಮಾಡ್ತಕ್ಕಂಥ ಕೆಲಸವನ್ನ ಪ್ರಾಮಾಣಿಕವಾಗಿ ನಾವು ಮಾಡ್ತೀವಿ. ಜೊತೆಗೆ ಇನ್ಕಂಪ್ಲೀಟ್ ತಾವ್ ಹೇಳ್ದಂಗೆ ಭವನಗಳು ಎಲ್ಲೆಲ್ಲಿ ಅರ್ಧ ಅರ್ಧ ನಿಂತಿದೆ, ಮುಗ್ದಿದೆ, ಅದಕ್ಕೂ ಕೂಡ 1.5 ಕೋಟಿ ಪ್ರಪೋಸಲ್ ಹೋಗಿದೆ. ಅದನ್ನು ಕೂಡ ಎರಡೂನು ಕೂಡ ಒಂದೇ ಹಂತದಲ್ಲಿ ಬಿಡುಗಡೆ ಮಾಡ್ಕೊಡ್ತೀವಿ ಅಂತಲೂ ಕೂಡ ಎಲ್ಲ ಅಲ್ಲಿರ್ತಕ್ಕಂಥ ಅಧಿಕಾರಿಗಳು ಕೂಡ ನಮಗೆ ತಿಳಿಸಿದ್ದಾರೆ. ಮುಖ್ಯಮಂತ್ರಿಗಳು ಕೂಡ ಮೊನ್ನೆಗೂ ಕೂಡ ಬಂದಂತ ಸಂದರ್ಭದಲ್ಲಿ ನಾನು ಕೂಡ ತಾವು ಕೇಳಿರ್ತಕ್ಕಂಥ ಪ್ರಶ್ನೆಯನ್ನ ಮೊನ್ನೆ ಮುಖ್ಯಮಂತ್ರಿಗಳಿಗೆ ಸರ್ ಈ ರೀತಿ ನಡೀತಾ ಇದೆ ಅಂತ ಕೂಡ ಅವ್ರಿಗೆ ಮನವಿ ಮಾಡಿದ್ರು. ಈಗ ಆಲ್ರೆಡಿ ತಮಗೂ ಕೂಡ ಮಾಹಿತಿ ಗೊತ್ತಿರೋ ಹಾಗೆ ಯಾವುದೇ ಒಂದು ಸಮಾಜ ಸೇರ್ಬೇಕಂತ ಅಂದ್ರೆ ಅದರಲ್ಲಿ ಕಾಲಮ್ಸ್ ಅಲ್ಲಿ ಇರ್ತದೆ. ಈ ಕಾಲಮ್ ಪ್ರಕಾರ ಸಭೆನಲ್ಲಿ ಸೇರ್ಬೇಕಾಗ್ತದೆ. ಇವತ್ತು ತಾವು ಹೇಳ್ದಂಗೆ ಏನು ಇವತ್ತು ನಾವೆಲ್ಲರೂ ಕೂಡ ಒಂದು ಅಣ್ಣ ತಮ್ಮನ ರೀತಿ ನಾವೆಲ್ಲರೂ ಕೂಡ ಬದುಕ್ತಾ ಇದೀವಿ. ಇವತ್ತು ಕುರುಬ ಸಮಾಜ ಇರ್ಬೋದು, ನಾಯಕ ಸಮಾಜ ಇರ್ಬೋದು, ಒಂದು ಅಣ್ಣ ತಮ್ಮನ ರೀತಿ ನಾವೆಲ್ಲರೂ ಕೂಡ ಇರ್ತಕ್ಕಂಥದ್ದು. ಇದಕ್ಕೆ ಬೆಂಕಿ ಹಚ್ಚತಕ್ಕಂಥ ಕೆಲಸವನ್ನ ಕೆಲವರು ಮಾಡ್ಬೋದು. ಆದ್ರೆ ನಮ್ಮೆಲ್ಲರ ಬೇಡಿಕೆ ಇರ್ತಕ್ಕಂಥದ್ದು ಕುಲಶಾಸ್ತ್ರನ ಅಧ್ಯಯನ ಆಗ್ಬೇಕು. ಆ ಅಧ್ಯಯನದ ಮುಖಾಂತರ ಯಾವ್ಯಾವ ಸಮಾಜಕ್ಕೆ ಆರ್ಥಿಕವಾಗಿ ಅವ್ರಿಗೆ ಶಿಕ್ಷಣಕ್ಕೆ ಆಗ್ಬೋದು, ಅದನ್ನ ಒತ್ತನ್ನ ಕೊಡ್ತಕ್ಕಂಥ ಕೆಲಸವನ್ನ ಮಾಡ್ಬೇಕಾಗ್ತದೆ. ಈ ವಿಚಾರದಲ್ಲೂ ಕೂಡ ತಾವು ಹೇಳ್ದಂಗೆ ನಾವೆಲ್ಲರೂ ಕೂಡ ಮಾನ್ಯ ಮುಖ್ಯಮಂತ್ರಿಗಳ ಹತ್ರ ಭೇಟಿಯನ್ನ ಮಾಡಿ ಈ ಸಮುದಾಯದ ಬಗ್ಗೆ ನಾವು ಮಾತಾಡಿ ಒಂದು ಅವಕಾಶವನ್ನ ಕಲ್ಪಿಸ್ಕೊಡೋದ್ರ ಬಗ್ಗೆ ನಾವು ಮಾತಾಡೋಣ ಅಂತ ಕೂಡ ತಮಗೆ ನಾನು ಮನವಿಯನ್ನ ಸಲ್ಸಕ್ಕೆ ಇಷ್ಟಪಡ್ತೀನಿ. ಈಗ ಆಲ್ರೆಡಿ ತಮ್ಗೆ
ಸಭೆಯಲ್ಲಿ ತಾಲೂಕು ಮಟ್ಟದ ಅಧಿಕಾರಿಗಳು, ಸಮಾಜದ ಪ್ರಮುಖರು ಹಾಗೂ ಸಂಘ ಸಂಸ್ಥೆಗಳ ಮುಖಂಡರು ಭಾಗವಹಿಸಿದ್ದರು.